ಶ್ರೀ ವಿಶ್ವಾವಾಸು ನಮ್ಮ ಸಂವತ್ಸರ ದಕ್ಷಿಣಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲಪಕ್ಷವಾಗಿದೆ ಈ ದಿವಸ ಮಂಗಳವಾರವಾಗಿರ್ತಕ್ಕಂಥದ್ದು ಏಕಾದಶಿ ತಿಥಿ ಭರಣಿ ನಕ್ಷತ್ರ ಈ ದಿವಸ ಇದು ವೈಕುಂಠ ಏಕಾದಶಿ ಮೋಕ್ಷ ಏಕಾದಶಿ ಅಂತಲೂ ಇದನ್ನು ಕರೀತಾರೆ ಅಂದರೆ ಮೋಕ್ಷವನ್ನೇ ತಂದುಕೊಟ್ಟುಬಿಡ್ತಕ್ಕಂಥ ಏಕಾದಶಿ ಎಲ್ಲರಿಗೂ ಬೇಕಾಗಿರತಕ್ಕಂಥದ್ದು ಮೋಕ್ಷ ಸಿಕ್ಬಿಡಲಿ ನನಗೆ ಸಾಕು ಈ ಜಂಜಳ ಈ ಮನುಷ್ಯ ಜನ್ಮದಲ್ಲಿ ನರಳಾಟ ಸಾಕಾಗಿದೆ ಆ ಭಗವಂತ ನಮ್ಮನ್ನು ಕರ್ಕೊಂಬಿಡಲಿ ಮತ್ತೊಂದು ಜನ್ಮ ಬೇಡ ಇಂಥ ಆಸೆ ಯಾರಿಗಿರಲ್ಲ ಎಲ್ಲರಿಗೂ ಇರುತ್ತೆ ಅಂಥವರಿಗೆ ಯಾವುದಾದ್ರೂ ಸಾಧನ ಇದೆಯಾ ಆ ಆಸೆಯನ್ನು ಈಡೇರಿಸ್ಕೊಳ್ಳಿಕ್ಕೆ ಯಾವುದಾದ್ರೂ ವ್ರತ ಇದೆಯಾ ಯಾವುದಾದ್ರೂ ಪೂಜೆ ಇದೆಯಾ ಅಂತಂದರೆ ಇದೆ ಅದೇ ಈ ವೈಕುಂಠ ಏಕಾದಶಿ ವೈಕುಂಠದ ಏಕಾದಶಿ ದಿವಸ ಪರಮಾತ್ಮನ ಪ್ರೀತ್ಯರ್ಥವಾಗಿ ನಾವು ಉಪವಾಸ ಇದ್ದು ಪರಮಾತ್ಮನ ಪೂಜೆ ಧ್ಯಾನ ಜಪ ತಪಸ್ಸು ಇವುಗಳಲ್ಲಿ ನಾವು ಮಗ್ನರಾಗಿ ಭಗವಂತನನ್ನು ಆರಾಧಿಸ್ತಕ್ಕಂಥದ್ದು ಈ ವೈಕುಂಠ ಏಕಾದಶಿಯ ವಿಶೇಷತೆ ತಮ್ಮೆಲ್ಲರಿಗೂ ಗೊತ್ತಿದೆ ಪ್ರಾತಃ ಕಾಲ ಮೂರು ಗಂಟೆಗೆ ಶುರುವಾಗುತ್ತೆ ಏನು ವಿಷ್ಣು ಸನ್ನಿಧಾನದ ದರ್ಶನಕ್ಕೆ ನಿಂತ್ಕೊಳ್ಳೋ ಕ್ಯೂ ಅಷ್ಟು ಶ್ರದ್ಧೆಯಿಂದ ನಿಂತು ಆ ಸರತಿ ಸಾಲು ಅಂತಂದರೆ ಅದು ಒಂದು ಕಿಲೋಮೀಟರ್ ಇರುತ್ತದೆ ಆದರೂ ಕೂಡ ಅದನ್ನು ನಿಂತು ಭಗವಂತನ ದರ್ಶನ ಮಾಡೋಣಪ್ಪ ಅಲ್ಲಿ ತೂಗಿ ಹಾಕಿರತಕ್ಕಂಥ ಯಾವ ವೈಕುಂಠ ದ್ವಾರ ಇದೆ ಅದರ ಕೆಳಗಡೆ ನುಸುಳೋಣ ವೈಕುಂಠಕ್ಕೆ ನಾವು ಹೋದ್ವಿ ಅನ್ನೋ ಭಾವನೆ ತುಂಬಿಕೊಳ್ಳೋಣ ಇದೆಲ್ಲ ಜನರ ಮನಸ್ಸಿನಲ್ಲಿ ಗಾಢವಾಗಿದೆ ತುಂಬ ಸಂತೋಷ ಇದು ಬೇಕು ಇರಬೇಕು ನಾವು ಹೇಗೆ ಒಂದು ಯಾವುದೋ ಒಂದು ಸಿನಿಮಾ ಟಿಕೆಟನ್ನು ಪಡೀಲಿಕ್ಕೆ ಹಾಗೆ ಕ್ಯೂ ಹಚ್ಚಿ ನಿಂತ್ಕೊಳ್ಳೋ ಜನ ಇರ್ತಾರೋ ಹಾಗೆ ಭಗವಂತನ ದರ್ಶನಕ್ಕೂ ನಿಂತಿರ್ತಾರೆ ಎಲ್ಲ ಕಡೆ ಇರ್ತಾರೆ ನಮ್ಮ ಜನ ಅದು ಯಾವುದೇ ಭೇದವಿಲ್ಲದೆ ನೀವು ಎಲ್ಲಿ ಹೋದರೂ ಜನಸಂದಣಿ ಆಗಿರ್ತದೆ ಒಂದು ದೇವಸ್ಥಾನಕ್ಕೆ ಹೋದರೂ ಹಾಗಿರ್ತದೆ ಒಂದು ಬಸ್ ಸ್ಟ್ಯಾಂಡ್ಗೆ ಹೋದರೂ ಆಗಿರ್ತದೆ ಒಂದು ಶಾಪಿಂಗ್ ಮಾಲ್ಗೆ ಹೋದರೂ ಆಗಿರ್ತದೆ ಜನ ಕಿಕ್ಕೆರೆದಿರುತ್ತೆ ಎಲ್ಲದರಲ್ಲೂ ಆಸಕ್ತಿ ಇದೆ ಜನರಿಗೆ ಇರಲಿ ಲೋಕೋ ಭಿನ್ನ ರುಚಿ ಭಿನ್ನ ಬೇರೆ ಬೇರೆ ರುಚಿಗಳಲ್ಲಿ ಆಸಕ್ತಿ ಇರತಕ್ಕಂಥದ್ದೇ ಲೋಕದ ವ್ಯವಸ್ಥೆ ಇರೋದೇ ಹಾಗೆ ಆದರೆ ಅದೆಲ್ಲದರಲ್ಲೇ ನಮಗೆ ತೊಂದರೆ ಉಂಟಾಗ್ಬಿಡಬಹುದು ಯಾವುದೋ ಒಂದು ಬಸ್ ಸ್ಟ್ಯಾಂಡ್ನಲ್ಲಿ ಅಪಘಾತವು ಮತ್ತೊಂದು ಸಂಭವಿಸಬಹುದು ಅಥವಾ ಇನ್ನೇನೋ ಪ್ರಮಾದಗಳು ಆಗಬಹುದು ಬೇರೆ ಬೇರೆ ಆ ಬಯಕೆಗಳಿಂದಾಗಿ ಆದರೆ ಭಗವಂತನ ಬಯಕೆಯಿಂದ ಅಲ್ಲಿ ಏನಾದರೂ ಅವಘಡ ಸಂಭವಿಸಿದರೂ ಆ ಭಗವಂತನಲ್ಲಿ ಸೇರಿಕೊಂಡೆ ಅನ್ನೋ ಭಾವನೆ ಹೆಚ್ಚಾಗುತ್ತೆ ಹೀಗೆ ಅದೊಂದು ರೀತಿಯ ಉನ್ನತಿಯನ್ನು ತಂದುಕೊಡ್ತಕ್ಕಂತಹ ಸ್ಥಳ ಯಾವುದಪ್ಪ ಅಂದರೆ ಅದು ಭಗವತ್ ಸನ್ನಿಧಾನಗಳು ಹೀಗಾಗಿ ಅಲ್ಲಿ ಪ್ರಾಣ ಹೋದರೂ ಚಿಂತೆ ಇಲ್ಲ ಅಂತಕ್ಕಂಥ ಭಕ್ತರಿದ್ದಾರೆ ಯಾಕೆಂದರೆ ಅದು ಕೊಡುವಂಥ ಮನಸ್ಸಿನ ಉನ್ನತಿ ಅದು ದೊಡ್ಡದು ಇರಲಿ ಇದನ್ನೆಲ್ಲ ಪಕ್ಕ ಕಿಟ್ಟಿಗೆ ನಾವು ಭಗವದ್ ಚಿಂತನೆ ಹೇಗಿರಬೇಕು ಅಲ್ಲಿಗೆ ಬರೋಣ ಉಪವಾಸ ಏನು ಯಾರು ಮಾಡಬೇಕು ಏನು ಇದರ ವೈಶಿಷ್ಟ್ಯತೆ ಅದನ್ನು ತಿಳಿಯೋಣ ವೈಕುಂಠ ಏಕಾದಶಿ ಅಂತಕ್ಕಂಥದ್ದು ಒಂದು ವಿಶಿಷ್ಟವಾದ ವ್ರತ ಉಪವಾಸವಿದ್ದು ನಮ್ಮ ಇಂದ್ರಿಯಗಳನ್ನು ಭಗವಂತನಲ್ಲಿ ಒಂದು ಭಗವಂತನ ಸಾನಿಧ್ಯದಲ್ಲಿ ಭಗವಂತನ ಹೃದಯದಲ್ಲಿ ನಮ್ಮ ಇಂದ್ರಿಯಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ದಿವಸ ಆಗಿದೆ ನಾವು ಎಷ್ಟೋ ವ್ರತ ಎಷ್ಟೋ ಪೂಜೆ ಪುನಸ್ಕಾರಗಳನ್ನು ಕಾಣ್ತೀವಿ ಆದರೆ ಈ ವೈಕುಂಠ ಏಕಾದಶಿ ತುಂಬ ವಿಶೇಷವಾದದ್ದು ಇದು ಒಂದು ರೀತಿಯಲ್ಲಿ ನಮ್ಮ ಪಾಪಗಳನ್ನು ಕಳೆಯುತ್ತೆ ಪುಣ್ಯವನ್ನು ತಂದುಕೊಡುತ್ತೆ ಕೆಲವೊಂದು ವ್ರತಗಳು ಕೇವಲ ಪ್ರಾಯಶ್ಚಿತ್ತಕ್ಕಾಗಿ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಪ್ಪ ಹಾಗಾಗಿ ಇದನ್ನು ಈ ಪ್ರಾಯಶ್ಚಿತ್ತ ಪೂರ್ವವಾಗಿ ಮಾಡ್ತಾ ಇದ್ದೀನಿ ಅಂತ ಮಾಡ್ತಕ್ಕಂಥದ್ದು ಭೀಷ್ಮ ಪಂಚಕ ವ್ರತಗಳು ಇತ್ಯಾದಿ ನಾವು ಕಾಣ್ತೇವೆ ಇನ್ನು ಕೆಲವು ಕಾಮನೆಯಿಂದ ಯಾವುದೋ ಒಂದು ಬಯಕೆ ಇದೆಯಪ್ಪ ಈ ಕಾರಣದಿಂದಾಗಿ ನಾನು ವರಮಹಾಲಕ್ಷ್ಮಿ ವ್ರತ ಮಾಡ್ತೀನಿ ಯಾಕೆಂದರೆ ಸಂಪತ್ತು ಬರಲಿ ಗಣಪತಿ ವ್ರತ ಮಾಡ್ತೀನಿ ಯಾಕೆಂದರೆ ವಿದ್ಯೆ ಬರಲಿ ಹೀಗೆ ಯಾವುದೋ ಒಂದು ದೃಷ್ಟಿ ಉದ್ದೇಶ ಇಟ್ಟುಕೊಂಡು ಮಾಡ್ತಕ್ಕಂಥದ್ದು ಆದರೆ ಇದಿದೆಯಲ್ಲ ಇದು ಪುಣ್ಯವನ್ನು ತಂದು ಕೊಡುತ್ತೆ ಪಾಪವನ್ನು ಬಿಡಿಸಿಕೊಡುತ್ತೆ ಎರಡೂ ಫಲಗಳನ್ನು ಒಳಗೊಂಡಂತಹ ಒಂದು ವಿಶೇಷವಾದ ಒಂದು ವ್ರತ ಯಾರಾದರೂ ಈ ದಿವಸ ನೆನ್ನೆಯಿಂದಲೇ ಪ್ರಾರಂಭವಾಗುತ್ತೆ ನಿನ್ನೆ ರಾತ್ರಿ ಸ್ವಲ್ಪ ಉಪಹಾರವನ್ನು ತೆಗೆದುಕೊಂಡು ಈ ದಿವಸ ಸಂಪೂರ್ಣವಾಗಿ ಉಪವಾಸವಿದ್ದು ಅಂದರೆ ನಿರಾಹಾರವಾಗಿ ಆಹಾರ ತೆಗೆದುಕೊಳ್ಳದೆ ಇದ್ದು ಅದಕ್ಕೂ ನಿಯಮಗಳಿದ್ದಾವೆ ಕೆಲವರಿಗೆ ಶರೀರ ಕೃಷಿ ಆಗಿರುತ್ತೆ ಇನ್ಯಾವುದೋ ರೋಗ ಬಂದಿರ್ತದೆ ಇನ್ಯಾವುದೋ ಹಾಸ್ಪಿಟ್ಲಲ್ಲಿ ಇರ್ತೀರಾ ಇನ್ಯಾವುದೋ ಪ್ರಯಾಣದಲ್ಲಿರ್ತೀರ ಇಂಥವರು ಅಂದರೆ ಅಲ್ಪ ಆಹಾರಕ್ಕೆ ಅವಕಾಶ ಇದೆ ತುಂಬ ಶೋಷಣೆ ಮಾಡಿಕೊಂಡು ವಚನಕಾರರು ಹೇಳ್ತಾರಲ್ಲ ಹುತ್ತವ ಬಡಿದೊಡೆ ಮೇಲೆ ಹುತ್ತವನ್ನು ಬಡಿದ ಹಾಕ್ರೆ ಹಾವು ಸಾಯಿತ್ಯೆ ಹಾಗೆ ದೇಹ ಶೋಷಣೆ ಮಾಡಿಕೊಂಡ್ರೆ ಭಗವಂತನ ದರ್ಶನವಾಗುತ್ತಾ ನಮಗೆ ದೇಹ ಶೋಷಣೆ ಮಾಡ್ಕೊಳ್ತಾ ಇದ್ದೀರಾ ನಾನು ಇಷ್ಟು ವರ್ಷ ಈ ಪಾಪ ವಯಸ್ಸಾದಂಥವ್ರಿಗೆ ಯಾವುದೋ ಒಂದು ಗ್ಯಾಸ್ಟ್ರಿಕ್ಕೋ ಮತ್ತೊಂದು ಇರುತ್ತದೆ ಅಂಥವರೆಲ್ಲ ನಾನು ಉಪವಾಸ ಮಾಡ್ತೀನಿ ಅಂತ ಕೂತರೆ ಅದು ಶೋಷಣೆಯಾಗುತ್ತೆ ದೇಹ ಶೋಷಣೆಯಾಗುತ್ತೆ ಹಾಗೆ ಮಾಡಬೇಡಿ ದಯವಿಟ್ಟು ಅವಕಾಶ ಇದೆ ಶಾಸ್ತ್ರಗಳಲ್ಲೇ ಹೇಳಿದೆ ನಿಮಗೆ ದೇಹದಲ್ಲಿ ಸೌಕರ್ಯ ಇಲ್ಲವಾ ಫಲಾಹಾರ ತೆಗೆದುಕೋ ಸ್ವಲ್ಪ ಶಕ್ತಿ ಇದೆಯಾ ಆ ಹಾಲನ್ನು ತೆಗೆದುಕೋ ಶಕ್ತಿ ಇರತಕ್ಕಂಥ ಸ್ವಲ್ಪ ಮಟ್ಟಿ ಪರವಾಗಿಲ್ಲ ಅಂದರೆ ನೀರು ಕುಡಿಕೊಂಡು ಇನ್ನು ಕೆಲವರು ಆ ನಿರ್ಜಲ ಏಕಾದಶಿ ಅಂತ ಮಾಡ್ತಾರೆ ಅದು ಇದೇ ನಿರ್ಜಲ ಏಕಾದಶಿ ಅಂತಲೇ ಒಂದು ಅದು ಸಂದರ್ಭ ಬರುತ್ತೆ ಆ ಸಂದರ್ಭ ಹೇಳ್ತೀನಿ ಈ ದಿವಸ ಸಾಮರ್ಥ್ಯ ಇರೋರು ಮಾಡಿ ಇಲ್ಲದೇ ಇರೋರು ಉಪವಾಸ ಅಂತಂದ್ರೆ ಅರ್ಥ ತಿಳ್ಕೊಳ್ಳಿ ಭಗವಂತನ ಸಮೀಪ ಅನ್ನೋದೇ ಉಪ ಅಂದರೆ ಹತ್ತಿರ ಅಂತ ಅದನ್ನು ಅರ್ಥ ಮಾಡ್ಕೋಬೇಕು ನಾವು ಭಗವಂತ ವಿಷ್ಣುವಿನ ಸಹಸ್ರನಾಮ ಹೇಳ್ಕೊಳ್ಳಿ ವಿಷ್ಣು ಪ್ರಾರ್ಥನೆ ಮಾಡಿ ವಿಷ್ಣು ಸನ್ನಿಧಾನಗಳಿಗೆ ಹೋಗಿ ಬನ್ನಿ ಅಲ್ಲೆಲ್ಲ ಹೋಗಿ ವಿಷ್ಣುವಿನಲ್ಲಿ ಮನಸ್ಸಿನಲ್ಲಿ ತುಂಬಿಕೊಳ್ಬೇಕು ಮೈ ಮನಸ್ಸುಗಳಲ್ಲೆಲ್ಲ ವ್ಯಾಪಿಸಿಕೊಳ್ಳಬೇಕು ಕುವೆಂಪು ಅವರು ಹೇಳ್ತಾರೆ ನೀನು ಹಸಿರನ್ನ ನೋಡ್ತಾ ಇದ್ದರೆ ನಿನ್ನ ರಕ್ತ ಹೆಪ್ಪುಗಟ್ಟಿ ಬಿಡಬೇಕು ಅಂತ ಆ ಥರ ನೋಡುವಂಥ ನೀಲಿ ಆಕಾಶವನ್ನು ನೋಡ್ತಾ ಇದ್ದೆ ಅಂದರೆ ನೀನು ಆಕಾಶವಾಗ್ಬಿಡಬೇಕು ಅಂತ ಅವರು ಹಾಗೆ ಅವರಿಗೆ ಆ ಶಕ್ತಿ ಇತ್ತು ಅವರು ಎಲ್ಲಿ ನೀರನ್ನು ನೋಡ್ತಾ ಇದ್ರೆ ಅವರು ಸೊ ನೀರೇ ಇದ್ರು ಪ್ರಕೃತಿಯೇ ಇದ್ರು ಆ ಥರ ಭಕ್ತಿ ಅಂದರೆ ಅದು ಕಾವ್ಯ ಆರಾಧನೆ ನಾವು ಭಗವಂತನಲ್ಲಿ ನಾನು ವಿಷ್ಣು ಸಾಹಸ್ರ ನಮ್ಮ ಹೇಳ್ತಾ ಇದ್ದೀನಿ ಅಂತಂದರೆ ಆ ಸ ಪ್ರತಿ ಸಾಹಸ ನಾಮ ನಾಮಾವಳಿಯಲ್ಲೂ ನಾವು ಕಳೆದು ಹೋಗ್ಬಿಡಬೇಕು ಯಾರು ಮಾತಾಡಿಸೋರು ಮನೆಗೆ ನಮ್ಗೆ ಎಚ್ಚರ ಇರಬಾರ್ದು ಆ ಎಚ್ಚರ ಸ್ಥಿತಿಯನ್ನು ಅದನ್ನೇ ಹೇಳೋದು ಉಪವಾಸ ಅಂದರೆ ಇಂದ್ರಿಯಗಳ ಎಚ್ಚರಿಕೆಯನ್ನು ತಪ್ಪಿಸಿಕೊಳ್ಳೋದು ಭಗವಂತನಲ್ಲಿ ಇಂದ್ರಿಯಗಳನ್ನು ನೆಡ್ತಕ್ಕಂಥದ್ದು ನಾನು ವಿಷ್ಣು ಸಹಸ್ರನಾಮ ಹೇಳ್ತಾ ನನ್ನ ನಾಲಿಗೆ ನನ್ನ ಮಾತು ವಾಕ್ಯಿಂದ ವಾಗಿಂದ್ರಿಯವನ್ನು ಅವನ್ನೆಲ್ಲ ಸ್ಥಾಪನೆ ಇದ್ದೀನಿ ತನ್ನ ಕೇಳಿಸ್ಕೊಳ್ಳೋ ಮೂಲಕ ಶ್ರವಣೇಂದ್ರಿಯವನ್ನು ಸ್ಥಾಪನೆ ಮಾಡ್ತಾ ಇದ್ದೀನಿ ಭಗವಂತನಲ್ಲಿ ಅಭಿಷೇಕ ಮಾಡಿ ಅವನನ್ನು ನಾನು ಆ ದೇಹ ಪರಿಚರ್ಯ ಮಾಡೋ ಮೂಲಕ ನಾನು ನನ್ನ ಸ್ಪರ್ಶೇಂದ್ರಿಯ ಯಾವುದೇ ಅದನ್ನು ನಾನು ಸಮರ್ಪಣೆ ಇದ್ದೀನಿ ಹೀಗೆ ತಾದಾತ್ಮ್ಯತೆ ಬೇಕು ನಾನು ಎಷ್ಟೋ ಬಾರಿ ಹೇಳ್ತಾ ಇರ್ತೀನಿ ಆ ತೀವ್ರತೆ ಆ ಗಾಢತೆ ಇದು ನಮಗೆ ಆರಾಧನೆಯಲ್ಲಿ ಬೇಕಾಗಿರ್ತಕ್ಕಂಥದ್ದು ವಿಷ್ಣು ಈ ದಿವಸ ನೀವು ಉಪ ಉಪವಾಸವಿದ್ದು ವಿಷ್ಣು ಸನ್ನಿಧಾನಗಳಿಗೆ ಅಷ್ಟೆಲ್ಲ ಕ್ಯೂ ನಿಂತು ನೀವೆಲ್ಲ ಭಗವದ್ ದರ್ಶನ ಮಾಡ್ತಾ ಇರೋದು ಭಾಳ ಒಳ್ಳೆಯದು ಆದರೆ ಆ ಕ್ಯೂನಲ್ಲಿ ನಿಂತಾಗ ಇನ್ಯಾರ್ದೋ ಚರ್ಚೆ ವಿಷ್ಣು ಸಹಸ್ರಮ ಹೇಳುವಾಗ ಇನ್ಯಾರನ್ನೋ ಬೈಕೊಳ್ತಕ್ಕಂಥದ್ದು ಇನ್ಯಾರದ್ದೋ ಆಲೋಚನೆಗಳು ಬಂದು ಸಂಘ ಸಂಘದಲ್ಲಿ ತಿರುಪತಿಯ ತಿಮ್ಮಪ್ಪನ ಸಾಲಲ್ಲಿ ನಾವು ಕಾಣ್ತೀವಿ ಆ ಹೇಳುವಾಗ ವಿ ಗೋವಿಂದನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಅಲ್ಲಿ ಹೋಗಿರ್ತಕ್ಕಂಥದ್ದೇ ನಿಮ್ಮನ್ನು ನೀವು ತೊಯ್ದುಕೊಳ್ಳಲಿಕ್ಕೆ ಅಲ್ಲಿ ನೀವು ಏನು ಮಾಡ್ತಾ ಇರ್ತೀರ ಬೇರೆ ಮೊನ್ನೆ ನಾನು ಕಳೆದ ತಿಂಗಳಲ್ಲಿ ತಿರುಪತಿ ದರ್ಶನಕ್ಕೆ ಅಂತ ಹೋಗಿದ್ದೆ ಅಲ್ಲಿ ಕಾಲ ಕಳೀಬೇಕಲ್ಲ ಕಾಲ ಕಳೀಲಿಕ್ಕಾಗಿ ಕಾರ್ಡ್ಸ್ ತಂದು ಬಿಟ್ಟಿದ್ದಾರೆ ಆರಾಮಾಗಿ ಆಟ ಆಡ್ತಾ ಕೂತಿದ್ದಾರೆ ಇದು ಯಾವ ಕರ್ಮ ಅದಕ್ಕೆ ಯಾಕೆ ಹೋಗ್ಬೇಕಲ್ಲಿಗೆ ನೀವು ದೇವಸ್ಥಾನಕ್ಕೆ ಅಂತ ಅನ್ನಿಸ್ತು ನಾನು ಈ ದರ್ಶ ಹೋದಾಗ ದರ್ಶನಕ್ಕೆ ಹೋದಾಗ ನಾಮಾವಳಿ ಹೇಳ್ಕೊಳ್ಬಹುದಲ್ವಾ ಕೇಳಿಸ್ಕೊಳ್ಬಹುದಲ್ಲ ಕಾಯಬೇಕು ಅಂತದಿದ್ದಾಗ ಕಾಯು ಕಾಯುವಾಗ ತಪಸ್ಸು ಮಾಡಬೇಕಲ್ವ ಬೇಯ್ಬೇಕಲ್ವ ನೀವು ವಿಷ್ಣುವಿನ ಆ ಹೆಸರಿನಲ್ಲಿ ಹೇಳ್ತಾ ಹೇಳ್ತಾ ಬೇನ್ ಬೆಂದಾಗ ಪಕ್ವತೆ ಬರುತ್ತೆ ಅನ್ನ ಬೇಯಲ್ವ ಕುದಿಯುತ್ತೆ ಅದು ಎಷ್ಟರ ಮಟ್ಟಿಗೆ ಅಂದರೆ ಅರಳಿ ಹೂವಾಗಿ ನಲಿಬೇಕು ಅದು ಇನ್ನೊಬ್ಬರ ರುಚಿಗೆ ಹಾಗೆ ಭಗವಂತನ ರುಚಿ ನಮಗೆ ತಲುಪಬೇಕಂದ್ರೆ ನಾವು ಕನಿಷ್ಠ ತಪಸ್ಸು ಮಾಡು ತಪಸ್ಸು ಅಂದರೆ ಅದೇ ತಾನೆ ಅವನಿಗಾಗಿ ತುಡಿತಕ್ಕಂಥದ್ದು ಒಂದಕ್ಕಾಗಿ ನಾವು ಅನುಭವಿಸುವ ಯಾತನೆ ಅದು ಪ್ರೇಮ ಯಾತನೆ ಭಕ್ತಿಯಾತನೆ ಹಾಗೆ ವಿಷ್ಣುವಿನ ಸ್ಮರಣೆ ಮಾಡಬೇಕು ಆಗ ಮಾತ್ರವೇ ನೀವು ಮಾಡಿದ ಉಪವಾಸ ನೀವು ಮಾಡಿದ ಪೂಜೆ ಆರಾಧನೆ ಎಲ್ಲದಕ್ಕೆ ಮೌಲ್ಯ ಬರುತ್ತೆ ಅದು ಬಿಟ್ಟು ಸುಮ್ಮನೆ ಹರಟೆ ಈ ಥರ ಕಾಯಬೇಕಲ್ಲ ಹೇಗೋ ಕ್ಯೂನಲ್ಲಿ ನಿಂತಿದ್ದೀನಿ ಕಾಯೋಣ ಬಾ ಅಂತ ಹೇಳಿ ಅದೇನೋ ಚಾಪೆ ಹಾಸಿ ಮತ್ತೆ ಆಡ್ತಾ ಕೂತ್ಕೊಂಡ್ರೆ ಪರಮ ಪಾಪ ಬರದಲ್ಲಿ ಇನ್ನೇನಾಗುತ್ತೆ ಹೇಳಿ ಇದು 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 ಬಹಳ ಮುಖ್ಯವಾಗಿ ಮನಸ್ಸಿಗೆ ತಂದುಕೊಳ್ಬೇಕು ಈ ದಿವಸ ನೀವು ಉಪವಾಸ ಮಾಡಿ ಭಗವಂತನ ಪ್ರೀತಿ ನಿಮಗೆ ಆಗ್ತಾ ಇಲ್ವಾ ದೇವಸ್ಥಾನಕ್ಕೆ ಕಷ್ಟ ಆಗ್ತಾ ಇದೆಯಾ ಮನೆಯಲ್ಲೇ ಒಂದು ವಿಷ್ಣು ಸನ್ನಿಧಾನ ಫೋಟೋ ಇರಲ್ವಾ ವಿಷ್ಣು ಒಂದು ತುಳಸಿ ಹಾರ ಹಾಕಿ ಒಂದು ಹೂವಿನ ಅಲಂಕಾರ ಪ್ರಿಯವನು ಚೆನ್ನಾಗಿ ನಿಮ್ಮ ಕಣ್ಣುಗಳಿಗೆ ಮನಸ್ಸುಗಳಿಗೆ ತಣಿಸುವ ಹಾಗೆ ಒಂದು ಅಲಂಕಾರ ಮಾಡಿ ಆತನಿಗೆ ಒಂದು ವಿಶೇಷ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಅದನ್ನು ಪ್ರಸಾದ ಅಂತ ತೆಗೆದುಕೊಳ್ತಕ್ಕಂಥದ್ದು ಇದೆಲ್ಲ ಭಗವತ್ ಸೇವೆ ಹೇಗೆ ಅಂದರೆ ಹೇಗೆ ಮಾಡೋಕ್ಕಾಗಲ್ಲ ಹೇಳಿ ಹೇಗೂ ಮಾಡಬಹುದು ಹನುಮಂತ ಚಿಟಿಕೆ ಹೊಡಿತ ನಾನು ರಾಮ ರಾಮನ ಸ್ಮರಣೆ ಮಾಡಿದೆ ಅವನ ಸೇವೆ ಮಾಡ್ತೀನಿ ಅಂತ ಅವನಿಗೆ ಕಂಡುಕೊಳ್ಳೋಕ್ಕಾಗುತ್ತೆ ಅಂದರೆ ನಾವು ಕಂಡುಕೋಬೇಕು ಅಂಥವ್ರನ್ನ ನೋಡಬೇಕು ಅಂಥವ್ರನ್ನ ಕೇಳಿಸ್ಕೊಳ್ಬೇಕು ಅಂಥ ಕಥಾಶ್ರವಣಗಳನ್ನು ಮಾಡಬೇಕು ಭಾಗವತದಲ್ಲಿ ಭಕ್ತ ಅಂಬರೀಷ ಅಂತ ಅವನ ಸಲುವಾಗಿ ಇದು ನಿಂತಿದೆ ಈ ವ್ರತ ಎಷ್ಟು ಭದ್ರವಾಗಿ ಅಂತ ಭಾಗವತಾದಿಗಳು ಹೇಳ್ತವೆ ಅವನು ಒಂದು ವರ್ಷವಿಡೀ ಇಪ್ಪತ್ನಾಲ್ಕು ಏನು ಉಪವಾಸಗಳು ಬರುತ್ತೆ ಏಕಾದಶಿಗಳು ಬರುತ್ತೆ ಇಪ್ಪತ್ತ್ಮೂರು ಏಕಾದಶಿಯನ್ನು ಅಷ್ಟು ಶ್ರದ್ಧೆಯಿಂದ ಮಾಡಿ ಇಪ್ಪತ್ನಾಲ್ಕನೇ ಏಕಾದಶಿ ಇದು ಮೋಕ್ಷದ ಏಕಾದಶಿ ಈ ಏಕಾದಶಿ ಮಾಡಿದ್ರೆ ಅವನ ಅನುಗ್ರಹ ಆಗುತ್ತೆ ಅನ್ನುವಂತಹ ತೀವ್ರತೆ ನಂಬಿಕೆಯಲ್ಲಿ ವ್ರತವನ್ನು ಮಾಡ್ತಾ ಇದ್ದ ದ್ವಾದಶಿ ನಾಳೆ ಪಾರಣೆ ನಾಳೆ ಮ ಈ ದಿವಸ ಹೋಗಿದೆ ನಾಳೆ ಪಾರಣೆ ವೇಳೆಗೆ ತಗೋಬೇಕು ಆ ಸಂದರ್ಭಕ್ಕೆ ದೂರ್ವಾಸರು ಬಂದರು ದೂರ್ವಾಸರು ಕೇಳಿದ್ರು ಏನಪ್ಪ ಈ ಉಪವಾಸ ಇಷ್ಟು ಒಂದು ವರ್ಷಗಳ ಕಾಲ ಒಂದು ವರ್ಷ ಮಾಡಿದ್ದಾನವನು ಹನ್ನೆರಡು ಬರುತ್ತಲ್ಲ ಒಂದು ವರ್ಷದಲ್ಲಿ ಹಾಗೆ ಇದು ಕೊನೆ ಅಲ್ಲಿಗೆ ಬಂದು ನಿಂತಿದೆ ನೀನು ನನಗೆ ಸತ್ಕಾರ ಮಾಡಬೇಕು ಅಂದಾಗ ನೀವು ನಾಯಿತು ಕೈಕಾಲು ತೊಳ್ಕೊಂಡು ಬನ್ನಿ ಅಂತ ಹೇಳಿದ್ರೆ ಅವರು ಆಯಿತು ಸ್ನಾನ ಬರ್ತೀನಿ ಅಂತ ಹೋದರು ಅವ್ನು ಬರೋದೊಳಗೆ ದ್ವಾದಶಿ ಮುಗಿದು ಹೋಗ್ತಾಯಿದೆ ಅಷ್ಟರಲ್ಲಿ ಅವನು ಏನು ಮಾಡಬೇಕು ಪಾಪ ಅತಿಥಿ ಸತ್ಕಾರ ಮಾಡಲಿಲ್ಲ ಇಲ್ಲಿ ದ್ವಾದಶಿಪ್ಪ ಅದಕ್ಕೊಂದು ಸಮಯ ಇದೆ ಆ ಸಮಯ ಹೋದರೆ ವ್ರತದ ಫಲ ಹೋಗುತ್ತೆ ಅದಕ್ಕೊಂದು ನಿಯಮ ಇದು ಮುಗಿದು ಹೋಗ್ತಾ ಇದೆಯಾ ಅಂತ ಹೇಳಿ ಪಾಪ ತೀರ್ಥನಾದ್ರು ತಗೊಳ್ಳೋಣ ಅಂತ ತೊಗೊಂಬಿಟ್ಟೆ ದೂರವಾದ ಗೊತ್ತಾಗೋಯ್ತು ಏನು ಮಾಡಿದ್ರು ನೀನು ನನ್ನನ್ನು ಬಿಟ್ಟು ಅತಿಥಿಯನ್ನು ಸತ್ಕರಿಸ್ದೆ ನೀನು ತಿಂದುಬಿಟ್ಟಿಯಲ್ಲ ನೀನು ತೀರ್ಥ ತೊಗೊಂಬಿಟ್ಟಿಯಲ್ಲ ಹೇಗೆ ಇದು ಮಾಡಿದೆ ನಾನು ನೀನು ಈ ಶಾಪ ಕೊಟ್ಬಿಡ್ತೀನಿ ಅಂತ ಹೇಳಿ ಈ ರೀತಿಯ ಒಂದು ಯುದ್ಧವೇ ಆಗೋಯ್ತು ಯುದ್ಧ ಅಂದರೆ ಇದು ಈ ರೀತಿಯ ಕೊನೆಗೆ ಪಾಪ ಏನಾಯಿತು ವಿಷ್ಣುವನ್ನು ಪ್ರಾರ್ಥನೆ ಮಾಡ್ದ ತಕ್ಷಣ ಸುದರ್ಶನ ಚಕ್ರವನ್ನು ಕಳಿಸಿ ವಿಷ್ಣು ಮಾಡಿದ್ದು ಸರಿ ಇದೆ ಅಂದರೆ ಅವನು ಭಕ್ತನಾಗಿರಲಿ ಭಗವಂತನೇ ಆಗಿರಲಿ ಋಷಿ ಋಷಿಯನ್ನು ಸಾಮಾನ್ಯದಲ್ಲ ಭಗವತ್ ಸ್ವರೂಪಿನೇತಂದೇ ದುರ್ವಾಸ ದುರ್ವಾಸನ ಅಟ್ಟಿಸ್ಕೊಂಡು ಅದು ಸುದರ್ಶನ ಅವನು ಬ್ರಹ್ಮಲೋಕಕ್ಕೆ ಹೋದ ಕೈಲಾಸಕ್ಕೆ ಹೋದ ಕೊನೆ ವಿಷ್ಣು ಹತ್ತಿರಕ್ಕೆ ಬಂದ ವಿಷ್ಣುವು ಕೇಳ್ದ ತಪ್ಪಾಯ್ತಾಯಪ್ಪ ಬಿಟ್ಬಿಡು ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ ಗೊತ್ತಿದೆ ನನಗೆ ಪರೀಕ್ಷೆ ಮಾಡಲಿಕ್ಕೆ ಹೋದೆ ಅಂತ ಭಕ್ತರ ನನ್ನನ್ನು ಪರೀಕ್ಷೆ ಮಾಡಬಹುದು ನೀನು ಭಕ್ತರನ್ನು ಪರೀಕ್ಷೆ ಮಾಡೋ ಹಾಗಿಲ್ಲ ಹೀಗಾಗಿ ಇದು ನನ್ನ ಕೈಲೂ ಇಲ್ಲ ನೀನು ನನ್ನ ಭಕ್ತನ ಬಳಿಗೆ ಹೋಗ್ಬೇಕು ನೀನು ಆ ಭಕ್ತ ಅಂಬರೀಷನ ಬಳಿಗೆ ಹೋಗಿ ನನ್ನ ತಪ್ಪಾಯಿತು ಅಂತ ವಿನಂತಿ ಮಾಡ್ಕೋ ಸುದರ್ಶನ ಚಕ್ರ ನಿಲ್ಲುತ್ತೆ ಅಂತ ಹಾಗೆ ಬಂದು ಅವನನ್ನು ಪ್ರಾರ್ಥನೆ ಮಾಡ್ದ ಪಾಪ ಅಂಬರೀಷ ಬಹಳ ವಿನಯ ಭಕ್ತಿ ಭಕ್ತ ಆ ವಿಷ್ಣುವನ್ನು ಪ್ರಾರ್ಥನೆ ಮಾಡಿದೆ ಪಪ್ಪ ಬಿಟ್ಬಿಡು ಅಂತ ಆಗ ಸುದರ್ಶನ ಚಕ್ರ ಮತ್ತೆ ವಿಷ್ಣು ಸನ್ನಿಧಾನಕ್ಕೆ ಹೋಯಿತು ಅಂದರೆ ನಿಮ್ಮಲ್ಲಿ ಶ್ರದ್ಧೆ ಇದ್ದರೆ ಭಗವಂತನೂ ನಿಮ್ಮನ್ನು ಅಲುಗಾಡ್ಸೋಕ್ಕಾಗಲ್ಲ ತೊಂದರೆ ಮಾಡ್ತಾ ಇದ್ದಾರೆ ಯಾರೋ ಬೇರೆಯವರು ಅಂತಂದರೆ ನಿಮ್ಮ ಯಾವ ವ್ರತ ಇದೆ ಇದಕ್ಕೆ ಭಂಗ ಬರೆದ ಹಾಗೆ ಭಗವಂತ ಕಾಯ್ತಾನೆ ಹಾಗಿರಬೇಕು ಶ್ರದ್ಧೆ ಅವನು ಒಂದು ವರ್ಷ ಕಾಲ ಕಾಲ ಹಾಗೆ ಮಾಡ್ದವನು ನಿಷ್ಠೆ ಅಂದರೆ ನಿಷ್ಠೆ ಶ್ರದ್ಧೆ ಅಂದರೆ ಶ್ರದ್ಧೆ ಆ ರೀತಿಯಲ್ಲಿ ನೀವೊಂದು ಒಂದು ಒಂದಕ್ಕೆ ಟಿ ವಿ ಜಿಯವರ ಮಾತು ಮತ್ತೆ ಮತ್ತೆ ನೆನಪಾಗ ಧನಮಂತನ ಉಪದೇಶ ಮಂಕುತಿಮ್ಮ ಅಂದರೆ ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸ್ಸೋತು ನೆನೆಯದು ಇನ್ನೊಂದನ್ನೆಲ್ಲ ವಿಷ್ಣು ಸಹಸ್ರಾಮ ಹೇಳ್ಕೊಳ್ತಾ ಇದ್ದೀನಿ ಅನ್ನೋ ನೋಡ್ಕೊಳ್ತಾನೆ ಬಿಡು ನನಗೆ ಯಾಕೆ ಬೇಕಿದ್ದರು ಉಸಾಬ್ರಿ ಅವನಿಗಿದಾನೆ ಆ ದೃಢವಾದ ನಂಬಿಕೆ ಬೇಕು ನಂಬಿದರೆ ನಚ್ಚಿ ಓಯನ್ನನೇ ಶಿವನು ಅಂತಾರಲ್ಲ ಬಸವಣ್ಣವರು ಅವ್ರಿಗೆ ಅವರಿಗೆ ಅವರಿಗಿತ್ತು ಆ ನಂಬಿಕೆ ಹಾಗಾಗಿ ಅವರೆಲ್ಲ ಮಹಾ ಮಹಾ ಭಕ್ತರು ಅಂತ ಅನ್ನಿಸ್ಕೊಂಡ್ರು ಆ ರೀತಿಯ ಭಕ್ತಿ ನಮಗೆ ಮೂಡಬೇಕು ಅಂಥದಕ್ಕೆ ಈ ಒಂದು ಈ ವೈಕುಂಠ ಏಕಾದಶಿ ಅಂಥದ್ದಕ್ಕೊಂದು ದಾರಿ ಮಾಡಿಕೊಡ್ಬೇಕಾಗುತ್ತೆ ಮಾಡಿಕೊಡುತ್ತೆ ನಾವು ಆ ದಾರಿಯಲ್ಲಿ ಸಾಗಬೇಕು ಆ ರೀತಿಯಲ್ಲಿ ಈ ದಿವಸ ವಿಷ್ಣುವಿನ ಪ್ರಾರ್ಥನೆಯನ್ನು ಎಲ್ಲ ಸರ್ವೇಂದ್ರಿಯಗಳನ್ನು ತುಂಬಿಕೊಂಡು ಮನಸ್ಸಿನಲ್ಲಿ ವಿಷ್ಣು ಸ್ಥಾಪನೆ ಮಾಡಿಕೊಂಡು ವಿಷ್ಣುವಿನ ಭಕ್ತಿ ಮಾಡಿ ವಿಷ್ಣುವಿನ ಕೃಪೆ ಉಂಟಾಗುತ್ತೆ ಉಪವಾಸ ಇದ್ ಇರತಕ್ಕಂಥವ್ರು ಸಾಧ್ಯವಾದರೆ ಮಾಡಿ ಇಲ್ಲದೇ ಇದ್ದರೆ ಚಿಂತೆ ಬೇಡ ಶ್ರದ್ಧಾ ಭಕ್ತಿಗಳಿಂದ ಅವನ ಸೇವೆ ಮಾಡಿ ಕಥೆಗಳನ್ನು ಭಾಗವತ ಪುರಾಣ ಇತ್ಯಾದಿಗಳನ್ನು ಸ್ಮರಣೆ ಮಾಡ್ಕೊಳ್ಳಿ ವಿಷ್ಣು ಸಹಸ್ರಮ ಹೇಳ್ಕೊಳ್ಳಿ ಭಗವದ್ಗೀತೆ ಪಾರಾಯಣ ಮಾಡ್ಕೊಳ್ಳಿ ಏನಾದರೂ ಮಾಡಿ ಅವನ್ನ ಒಂದು ತಪಸ್ಸನ್ನು ಮಾಡಿ ವಿಷ್ಣು ಒಳ್ಳೇದು ಮಾಡಲಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ